ಸ್ನೇಹಿತರೆ ನಮಸ್ತೆ. ನಂದೊಂದು ಸಣ್ಣ ಒಂದು ಸವಾಲು. ಯಾರಿಗೆ ಅಂತೀರಾ? ಮಿಸ್ಟರ್ ಜಗದೀಶ್, ನಿಮಗ್ರಿ. ನೆನಪಿದ್ದೀನಾ ಯಾರು ಅಂತ? ನೆನಪಿಲ್ಲ ಅಂದ್ರೆ ಕೇಳ್ರಿ. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿರೋದು ನಮ್ಮ MLA ಯಾರು ಅಂತೀರಾ? SR Vishwanath ಅವರು. ಏನೋ ಅದು ತೋಳಲ್ಲಿ ತಾಕತ್ತಿದ್ರೆ, ಏನೋ ತೋಳಲ್ಲಿ ಬಲ ಇದ್ರೆ, ಆ ತಾಕತ್ತು ಆ ಬಲ ಏನಾದ್ರು ಇದೆಯಾ? ನನ್ನೊಂದು ಸವಾಲಿದೆ, ಅದು ಸ್ವೀಕಾರ ಮಾಡೋಕ್ಕೆ ಒಂಥರ ಗುಂಡಿಗೆನ ಗಟ್ಟಿ ಇರಬೇಕು, ಸವಾಲು ಸ್ವೀಕಾರ ಮಾಡೋಕ್ಕೆ ನಿಮ್ಮ ತೋಳಲ್ಲಿ ಬಲನೂ ಇರಬೇಕು. ಇದೆಯಾ? ಕರ್ಗೋಗಿದೆಯಾ? ಏನಂತೀರಾ ಆ ಸವಾಲು? ನೀವು ಇರೋದು ನನ್ನ ಪಕ್ಕದ ಕ್ಷೇತ್ರದಲ್ಲೇ. ನಿಮ್ಮ ಕ್ಷೇತ್ರದಲ್ಲಿ ನೀವೇನು ಹೇಳ್ತೀರಲ್ಲ, ಹುಟ್ಟಿ ಬೆಳೆದು ಇದೇ ಕ್ಷೇತ್ರದಲ್ಲಿ ಇದ್ದೀನಿ ಅಂತ, ಅಲ್ಲೇನು ಕಡ್ದು ಗುಡ್ಡೆ ಹಾಕಿದ್ದೀರಿ, ಅದನ್ನೊಂದು ಸ್ವಲ್ಪ ಜನರಿಗೆ ತೋರ್ಸೋಣ. ಯಲಹಂಕ ಕ್ಷೇತ್ರದಲ್ಲಿ SR Vishwanath ಅವರು ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ನೀವು ಹುಟ್ಟಿ ಬೆಳೆದು ನಿಮ್ಮ MLAಗಳು ಯಾರ್ಯಾರು ಬಂದ್ರಲ್ಲ, ಅವರು ಏನು ಕಡ್ದು ಗುಡ್ಡ ಹಾಕಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನೆಲ್ಲ ಸವಾಲು ರೀತಿಯಲ್ಲಿ ಸ್ವೀಕಾರ ಮಾಡಕ್ಕೆ ತಯಾರಿದ್ದೀರಾ? ನಾನು ರೆಡಿ ಇದ್ದೀನಿ. ನಾನು ಇಂಚಿಂಚು ಯಲಹಂಕ ಕ್ಷೇತ್ರದ ಅಭಿವೃದ್ಧಿನ ಇಂಚಿಂಚು ನಿಮ್ಮನ್ನು ಕರ್ಕೋಗಿ ತೋರಿಸ್ತೀನಿ, ಬನ್ರಿ. ಯಾಕಂತ ಹೇಳ್ತೀರಾ? ನಾನು ಯಲಹಂಕ ಕ್ಷೇತ್ರ ಕಾಲಿಟ್ಟಾಗ ಹೆಂಗಿತ್ತು ಗೊತ್ತಾ? ಯಲಹಂಕ 5 ಗಂಟೆ ಮೇಲೆ ಹೆಣ್ಮಕ್ಳು ಗಂಡು ಮಕ್ಕಳು ಯಾರು ಓಡಾಡಕ್ಕಾಗ್ತಿಲ್ಲ, ರಾಬ್ರಿಗಳಾಗೋದು, ಚೂರಿಗಳು ಚುಚ್ಚೋರು, ಪಿಕ್ ಪ್ಯಾಕೆಟರು ಇರೋದು. ಈಗ ಬನ್ರಿ, 12 ಗಂಟೆ 1 ಗಂಟೆ ಎಲ್ಲಿ ಬೇಕಾದ್ರೆ ಒಂದು ಹೆಣ್ಮಗುನ ಬಿಡ್ರಿ, ಸ್ವತಂತ್ರವಾಗಿ ಮನೆ ರೀಚ್ ಆಗ್ತಾರೆ. ಅಷ್ಟು ಅಭಿವೃದ್ಧಿ ಆಗಿದೆ ರೀ ಯಲಹಂಕ. ಇದಕ್ಕೆ ಕಾರಣ ಯಾರು? SR Vishwanath ಅವರು. ನೀವು ಮಾತೆತ್ತೀರ ಹೇಳ್ತಿರಲ್ಲ, ಓಯ್ ರೆಡ್ಡಿ ಗಿಡ್ಡಿ ಅಂತ. ನಾವು ಯಾರು ಅವರು ಜಾತಿ ನೋಡಿ ಓಟ್ ಹಾಕಲ್ಲ ರೀ. ನಮ್ಮ ಮನೆಗೆ ಬನ್ರಿ ಇವಾಗಲೂ. ನಮ್ಮ ಮನೇಲಿ ದೊಡ್ಡ ಮಗ ಯಾರು ಅಂದ್ರೆ SR Vishwanath ಅವ್ರು ಅಂತಾರೆ. ನನ್ನ ಮನೆ ಬಿಡ್ರಿ, ಯಲಹಂಕದಲ್ಲಿ ಯಾವುದೇ ಮನೆಗೆ ಹೋಗ್ರಿ, ಯಾರು ನಿಮ್ಮ ಮನೆ ದೊಡ್ಡ ಮಗ ಅಂದ್ರೆ SR Vishwanath ಅವ್ರನ್ನ ತೋರಿಸ್ತಾರೆ. ಮತ್ತೆ ಸದನದಲ್ಲೂ ಕೂಡ ಅವ್ರು ಹೇಳಿದಾರಲ್ವಾ, ನಮ್ಮ ಕುಟುಂಬಕ್ಕೆ ಅವಮಾನ ಮಾಡಿದ್ದಾರೆ ಅಂತ. ಕುಟುಂಬ ಅಂದ್ರೆ ಅವ್ರ ಮನೆ ಹೆಂಡತಿ ಮಕ್ಕಳು ಅಂತ ನೋಡ್ತಿಲ್ಲ ರೀ. ಆ ಕ್ಷೇತ್ರ ಯಲಹಂಕ ಕ್ಷೇತ್ರದ ಮತದಾರನ ಅವ್ರ ಕುಟುಂಬ ಅಂತ ನೋಡ್ತಾರೆ. ನೀವೇನ್ ಮಾಡಿದ್ರಿ, ನಮ್ಮ ಮಧ್ಯ ಒಂದು ಜಾತಿನ ತಂದು ಒಡೆಯೋಕೆ ಪ್ರಯತ್ನ ಮಾಡ್ರಿ, ಅದನ್ನ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಬನ್ರಿ, ಈ ಸವಾಲನ್ನ ಸ್ವೀಕಾರ ಮಾಡ್ರಿ. ನಾನು ಬರ್ತೀನಿ ನಿಮ್ಮ ಕ್ಷೇತ್ರ ಇಂಚಿಂಚು ಕರ್ಕೋಗ್ರಿ. ನಮ್ಮಲ್ಲಾಗಿರೋ ಅಭಿವೃದ್ಧಿ, ಪಾರ್ಕ್ಗಳು, ಶಾಲೆಗಳು, ಕಾಲೇಜುಗಳು, ಸರ್ಕಾರಿ ಹಾಸ್ಪಿಟಲ್ಗಳು, ಅಂಗನವಾಡಿಗಳು, ರಸ್ತೆಗಳು, ಕ್ವಾಲಿಟಿನೂ ಚೆಕ್ ಮಾಡ್ಸೋಣ, ಯಾವ್ಯಾವ ಕ್ವಾಲಿಟಿಲಿ ಅಭಿವೃದ್ಧಿ ಮಾಡಿಸಿದಾರೆ ಅಂತ. ಯಾವ್ದಾದ್ರು ಒಂದು ವಿಚಾರದಲ್ಲಿ ಕಾಂಪ್ರಮೈಸ್ ಆಗಿದ್ದಾರಾ? ಇಡೀ ರಾಜ್ಯದಲ್ಲಿ ಏನೇ ಒಂದು ಅಭಿವೃದ್ಧಿ ಬಂದ್ರು ಅದು ನನ್ನ ಕ್ಷೇತ್ರಕ್ಕೆ ಬೇಕು ಅಂತ. ಆ ಒಂದು ನಾವು JDS ಪಕ್ಷ ಅಧಿಕಾರದಲ್ಲಿ ಇರಲಿ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರಲಿ, ಇಲ್ಲ BJP ನಮ್ಮ ಪಕ್ಷನೇ ಅಧಿಕಾರದಲ್ಲಿ ಇದ್ರೂ ಕೂಡ, ಯಾವುದೇ ಸರ್ಕಾರ ಇದ್ರೂ ಅಷ್ಟೇ, ಯಲಹಂಕ ಕ್ಷೇತ್ರಕ್ಕೆ ಅಭಿವೃದ್ಧಿ ಬೇಕು ಅಂತ ಗಲಾಟೆ ಮಾಡ್ಕೊಂಡು, ಗುದ್ದಾಡ್ಕೊಂಡು, ಅವ್ರ ಇವ್ರ ಹತ್ರ ಕೈಕಾಲು ಇಟ್ಕೊಂಡು ಅನುದಾನಗಳನ್ನ ತಂದು ಅಭಿವೃದ್ಧಿ ಮಾಡಿದೆಯಲ್ಲ. ಎಲ್ಲರೂ MLA ಆಗ್ಬೋದು, ಆದರೆ ಅನುದಾನಗಳು ತಂದು ಅಭಿವೃದ್ಧಿ ಮಾಡಿದೆಯಲ್ಲ, ಅದಕ್ಕೂ ತಾಕತ್ ಬೇಕ್ರಿ. ನೀವು ಅವ್ರ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ ತಿಳ್ಕೊಳ್ರಿ, ಕ್ಷೇತ್ರ ಓಡಾಡ್ರಿ, ಬನ್ರಿ, ಕರ್ಕೋಗ್ತೀನಿ ನಾನು. ಅದಾದಮೇಲೆ ನೀನೇನು ಸಂವಿಧಾನ ಇನ್ನೊಂದು ಮತ್ತೊಂದು ಅಂತೀರಿ, ಸಂವಿಧಾನಕ್ಕೆ ಗೌರವ ಕೊಡ್ತೀರಿ ಅಂತೀರಿ.
ಸಂವಿಧಾನ ಗೌರವ ಇದೇನಾ? ಸಂವಿಧಾನ ಗೌರವ ಕೊಡೋದ್ರೆ ಸಂವಿಧಾನದ ಅಡಿಯಲ್ಲಿ ಆಯ್ಕೆ ಆಗಿರುವಂಥ ಜನನಾಯಕರಿಗೂ ಗೌರವ ಕೊಡಬೇಕಲ್ವ? ಸಿಎಂಗಳಿಗಾಗಲಿ, ಒಂದು ಗೃಹ ಮಂತ್ರಿಗಾಗಲಿ, ಇಲ್ಲ ಕಮಿಷನರ್ಗಳಿಗಾಗಲಿ, ಅಧಿಕಾರಿಗಳಿಗಾಗಲಿ ಗೌರವ ಕೊಡ್ಬೇಕು ತಾನೆ? ಏಕವಚನದಲ್ಲಿ ಕರಿತೀರಿ, ಅದು ಸಂವಿಧಾನಕ್ಕೆ ಗೌರವ ಕೊಡೋದಂತರ. ಇನ್ನೊಂದು ಸೆಕ್ಯುಲರ್ ಅಂತೀರಿ, ಜಾತಿ ಅಂತಂದು ಮಾತಾಡ್ತೀರಿ, ನಾನು ಶ್ರೇಷ್ಠ ಅಂತೀರಿ, ಅದನ್ನು ಸೆಕ್ಯುಲರ್ ಅಂತಾರ. ಹೌದು, ನಿಮಗೆ ಯಾರು ಕಂಡ್ರೆ ಆಗುತ್ತೆ ಅದೇ ಹೇಳ್ರಿ ನನಗೆ. ಆಟೋ ಚಾಲಕರು ನೋಡಿದರೆ ಆಟೋ ಚಾಲಕರ ವಿರುದ್ಧ ಹೋಗ್ತೀರಿ, ಅವ್ರನ್ನ ನೀವು ಒಂಥರ ಡ್ರೈವರ್ಗಳಂದ್ರೆ ತುಚ್ಛವಾಗಿ ಕಾಣ್ತೀರಿ ರೀ. ಆಟೋ ಡ್ರೈವರ್ಗಳಿಂದ ಇವತ್ತು ದೇಶ ಅಭಿವೃದ್ಧಿ ಆಗ್ತಿದೆ ರೀ. ಅವ್ರನ್ನ ನಾವು ಡ್ರೈವರ್ಗಳು ಅನ್ಬಾರ್ದು. 24 ಗಂಟೆ 24 ಗಂಟೆ ದೇಶಕ್ಕಾಗಿ, ನಾಡು ನುಡಿ ಭಾಷೆಗೋಸ್ಕರ ತಮ್ಮ ಪ್ರಾಣನ ಮುಡಿಪಾಗಿರುವಂಥ ಆನ್ ಡ್ಯೂಟಿಯಲ್ಲಿರುವಂಥ ಆಫೀಸರ್ಗಳ್ರಿ ಅವ್ರನ್ನ ನಾವು ಗೌರವ ಕಾಣಬೇಕು. ಡ್ರೈವರ್ಗಳಂದರೆ ನೀವು ತುಚ್ಛವಾಗಿ ಕಾಣಬೇಡ್ರಿ. ಅದೇ ರೀತಿ ಲಾಸ್ಟ್ ಟೈಮ್ ಏನೋ ಒಂದು ರವಿ ಡಿ ಚನ್ನನ್, ದಕ್ಷ ಅಧಿಕಾರಿ, ಕರ್ನಾಟಕದಲ್ಲಿ IPSಗಳು ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ, ಉನ್ನತ ಹುದ್ದೆಗಳೆಲ್ಲ ಪರಭಾಷಿಕರಾಗಿದ್ದಾರೆ. ನಾವು ಪ್ರತಿನಿತ್ಯ ಕಾಯ್ತೀವಿ, ಅಪ್ಪ ನಮ್ಮವ್ರು ಯಾರು ಬರಲಿ ಅಂತ. ಅಂತ ಒಂದು ದಕ್ಷ ಅಧಿಕಾರಿ ರವಿ ಡಿ ಚನ್ನಣ್ಣವರು ಬರುವಾಗ ನಾವೆಲ್ಲ ದೇವ್ರ ಹತ್ರ ಅನ್ಕೊಂತಿದ್ವು, ಅಯ್ಯಪ್ಪ ಒಂದು ತಾಯಿ ಭುವನೇಶ್ವರಿಯ ಒಂದು ಕೆಳಗೆ ಒಂದು ಅಧಿಕಾರ ಮಾಡೋರು ನಮ್ಮವ್ರು ಬರಲಿಯಪ್ಪ, ದಕ್ಷ ಅಧಿಕಾರಿಗಳು ಬರಲಿ ಅಂತ ಎಷ್ಟೋ ಹೆಮ್ಮೆ ಪಟ್ಟರು. ಅವ್ರನ್ನ ಕಾಲು ಎಳಿತೀರಿ. ಅಭಿವೃದ್ಧಿ ಮಾಡಿರುವಂಥ ಇಡೀ ಬೆಂಗಳೂರಲ್ಲಿ ಅಭಿವೃದ್ಧಿಯಲ್ಲಿ ಹರಿಕಾರ ಅಂತ ಅನ್ಸ್ಕೊಂಡಿರುವಂಥ ಎಸ್.ಆರ್. ವಿಶ್ವನಾಥ್ ಅವ್ರ ಬಗ್ಗೆ ಕಾಲು ಎಳಿತೀರಿ. ಆಟೋ ಚಾಲಕರು ಇವತ್ತು ತನ್ನ ಇಡೀ ಜೀವಮಾನನೇ ನಾಡು ನುಡಿ ಅಂತ ಇಟ್ಟರು ಅಂತ ಒಂದು ಆಟೋ ಚಾಲಕರನ್ನ ಕಾಲು ಎಳಿತೀರಿ. ಯಾರನ್ನ ಬಿಡ್ತೀರಿ ಹೇಳ್ರಿ ನೀವು? ಸ್ವಲ್ಪ ಯೋಚನೆ ಮಾಡಿರಿ. ಯಾಕಂದರೆ ನಾವು ತೀರಾ ನೊಂದು ಬೆಂದು ಊರು ಬಿಟ್ಟು ಬಂದವರು, ನಮಗೆ ಗೊತ್ತು ಅಭಿವೃದ್ಧಿ ಅಂದರೆ ಏನು, ಅಭಿವೃದ್ಧಿ ಹೆಂಗಿರಬೇಕು, ಒಳ್ಳೆ ಶಾಸಕನ ಯಾವ ರೀತಿ ಪಡಿಬೇಕು ಅಂತ. ಒಳ್ಳೆ ಶಾಸಕನ ಪಡೆದಿದ್ರೆ ನಾವು ಮಂಗಳೂರು ಬಿಟ್ಟು ಬೆಂಗಳೂರು ಬರ್ತಿರ್ಲಿಲ್ಲ. ನಮ್ಗೆ ನಿಜವಾಗ್ಲೂ ಹೊಟ್ಟೆ ಉರಿಯಾಗುತ್ತೆ. ಎಸ್.ಆರ್. ವಿಶ್ವನಾಥ್ ಅವರು ನಮ್ಮ ಮಂಗಳೂರಲ್ಲಿ MLA ಆಗಬೇಕಿತ್ತು. ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಿ ನಮ್ಮ ಮಂಗಳೂರು ಅಭಿವೃದ್ಧಿ ಆಗೋದು, ಉಳ್ಳಾಲ ಕ್ಷೇತ್ರ ಅಭಿವೃದ್ಧಿ ಆಗಿರೋದು. ಅಲ್ಲಿ ಇವತ್ತಿಗೂ ಆ ಒಂದು ನೂರಾರು ಮನೆಗಳು ಪಾಳು ಬಿದ್ದಿದೆ, ಬಡವ್ರಿಗೆ ಸಿಕ್ಕಿಲ್ಲ. ರಸ್ತೆಗಳು ಚರಂಡಿಗಳ ಥರ ಇದೆ. ಅದು ಸಾರ್ವಜನಿಕರ ಅನುಕೂಲಕ್ಕೆ ಬಂದಿಲ್ಲ. ಇಂಥ ಒಂದು ಶಾಸಕರೇನೋ ನಮ್ಮ ಕ್ಷೇತ್ರದಲ್ಲಿ ಇದ್ದಿದ್ರೆ ನಮ್ಮ ಕ್ಷೇತ್ರ ಎಷ್ಟೋ ಅಭಿವೃದ್ಧಿ ಆಗಿರೋದು, ಮಂಗಳೂರು ಅಭಿವೃದ್ಧಿ ಆಗಿರೋದು. ತುಂಬ ನೋವಿಂದ ಹೇಳ್ತೀನಿ, ಯಾಕಂದರೆ ಬಡ ಕುಟುಂಬದಲ್ಲಿ ಹುಟ್ಟಿ ಊರು ಬಿಟ್ಟು ಬಂದು ಇಲ್ಲಿ ನನಗೆ ಅನುಭವಿಸಿದ ನೋವು ಇದೆಯಲ್ಲ, ಅದನ್ನು ಮರೆಯೋಕ್ಕಾಗಲ್ಲ ರೀ. ಅಂಥದ್ರಲ್ಲಿ ಬೆಂಗಳೂರು ನನಗೆ ಸಾಕಷ್ಟು ಕೊಟ್ಟಿದೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಬೆಂಗಳೂರು ಕೈ ಮುಗಿತೀನಿ ನೆಲಕ್ಕೆ, ತಾಯಿಗೆ ಅಂತ. ಕೆಂಪೇಗೌಡರನ್ನು ಸ್ಮರಿಸ್ತೀನಿ. ಕೆಂಪೇಗೌಡರು ಕಟ್ಟಿರುವಂಥ ಈ ಕ್ಷೇತ್ರ, ಈ ಬೆಂಗಳೂರು ನಮಗೆಲ್ಲ ಅನ್ನ ಕೊಟ್ಟಿದೆ. ಊರು ಬಿಟ್ಟು ಬಂದವನ್ನ ಹರಿಸಿ ಕರೆಸಿದೆ, ಬೆಳೆಸಿದೆ. ನಾವು ಯಾವಾಗಲೂ ಒಂದು ಸ್ಮಾತ ಸ್ಮರಣೆ ಆಗಬೇಕು. ಹಾಗಾಗಿ ಪ್ರತಿನಿತ್ಯ ನಾನಂತೂ ಬೆಂಗಳೂರಿಗಾಗಲಿ ಕೆಂಪೇಗೌಡರಿಗಾಗಲಿ ಎಲ್ಲವೂ ನೆನೆಸ್ಕೊತೀನಿ. ಅದೇ ರೀತಿ ನನ್ನ ಕ್ಷೇತ್ರ ಕೂಡ, ಕ್ಷೇತ್ರನ ಅಭಿವೃದ್ಧಿ ಮಾಡಿರುವಂಥ ಎಸ್.ಆರ್. ವಿಶ್ವನಾಥ್ ಅವರು ಬೆಳಗ್ಗೆ ಪಾರ್ಕಲ್ಲಿ ವಾಕ್ ಮಾಡುವಾಗಲೂ ಅಷ್ಟೇ, ಸೂಪರಪ್ಪ ನಮ್ಮ ಕ್ಷೇತ್ರ. ಯಾಕಂದರೆ ನಾನೊಂಥರ ಏನು ಹೇಳ್ತಾರಲ್ಲ, ಸಂಚಾರಿ ಜೀವನ, ಏನು ಊರು ಸುತ್ತು, ಕೋಶ ಓದು, ದೇಶ ಸುತ್ತು, ಆ ಸಿದ್ಧಾಂತದಿಂದ ಎಲ್ಲ ದೇಶದಲ್ಲಿ ಮೂಲೆ ಮೂಲೆ ತಿರುಗಾಡಿದ್ದೀನಿ, ರಾಜ್ಯದಲ್ಲಿ ಮೂಲೆ ಮೂಲೆ ತಿರುಗಾಡಿದ್ದೀನಿ. The best ಕ್ಷೇತ್ರ ಅಂತ ಯಲಹಂಕ ವಿಧಾನಸಭಾ ಕ್ಷೇತ್ರ. ಹಾಗಾಗಿ ನನಗೆ ಹೆಮ್ಮೆ ಇದೆ. ದಯವಿಟ್ಟು ಮಾತಾಡೋವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ಅದೇ ರೀತಿ ಏನು ಧರ್ಮ ರಕ್ಷಣೆಗೆ ಅಂತ ಹೊರಟಿದ್ದೀವಿ, ದಯವಿಟ್ಟು ಫ್ರೀ ಇದ್ದರೆ ಬನ್ನಿರಿ, ನಿಂಬೆಹಣ್ಣು ಟೈರ್ ಗಿಡಕ್ಕೆ ನಿಮ್ಮ ಕೈಯಲ್ಲಿ ಇಡಿಸ್ತೀವಿ. ಒಂದು ಧರ್ಮ ರಕ್ಷಣೆಗೆ ಹೊರಟಿದ್ದೀವಿ, ಬನ್ನಿರಿ. 200ಅಲ್ಲ, 500 ಗಾಡಿ ಹೊರಟಿದ್ದೀವಿ. ನಮಸ್ತೆ. ನನ್ನ ಎರಡು ಮಾತು ತಿಳಿಸ್ಬೇಕಿತ್ತು, ಸವಾಲನ್ನ ಒಡ್ಬೇಕಿತ್ತು, ಒಡ್ಡಿದ್ದೀನಿ. ಜಗದೀಶ್, ಸವಾಲನ್ನ ಸ್ವೀಕಾರ ಮಾಡಿ ನೋಡೋಣ ನಿಮ್ಮ ತೋಳಲ್ಲಿ ತಾಕತ್ತು ಎಷ್ಟಿದೆ ಅಂತ.